ಈಗ ನಿಜವಾಗ್ಲೂ ಹೇಳಬಾರ್ದು, ಸಿಗರೇಟ್ ಸ್ಮೋಕಿಂಗ್ ಎಲ್ಲ ಸಿಕ್ಕಾಪಟ್ಟೆ ಆಗಿತ್ತು ಅಲ್ಲಿ ದಿಲ್ಲಿ ಒಂದು ವಿಶ್ವವಿದ್ಯಾಲಯದ ಇದರಲ್ಲಿ, ದಿಲ್ಲಿ ವಿಶ್ವವಿದ್ಯಾಲಯ.
ಹೌದು. ಹಾ ಹಾ.
ಅದನ್ನು ತುಂಬ ಪರಿವರ್ತನೆ ತಂದಿದ್ದಾರೆ ನಮ್ಮ ಈ ಟೀಮ್ ಆ ಥರ.
ಹ್ಮ್ ಹ್ಮ್ ಹ್ಮ್.
ಆದರೆ ಅವರಿಗೆ ನಮ್ಮ ದೇಶೀಯ ಆಟಗಳು, ಸಮಿತಿ ಸಂಘದಲ್ಲಿ ಏನು ಆಟಗಳು ನಾವು ಆಡಿಸ್ತೀವಿ, ಅದು ತುಂಬ ಇಷ್ಟ ಆಯಿತು ಅವ್ರು.
ಹೌದು ಹೌದು.
ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ನಮ್ಮ ಮೈಂಡು ಅಂತ ಅವ್ರು ಹೇಳ್ತಾಯಿದ್ರು.
ಹೌದು.
ಅವರು ವಾಚ್ಮನಲ್ಲಿದ್ದವನು ಏನು ಮಾಡ್ತಾ ಇದ್ನಂತೆ, ದುಡ್ಡು ತುಂಬ ಕ್ಯೂ ಪಾಪ ಬಂದು ನಿಂತ್ಕೋತಾ ಇದ್ರು ಶವ ಅಂತಂದು. ಅವ್ರು ದುಡ್ಡು ತೊಗೊಂಡು ಯಾರು ಜಾಸ್ತಿ ದುಡ್ಡು ಕೊಡ್ತಾರೋ ಅವ್ರಿಗೆ ಮೊದಲು ಕೊಡೋದು.
ಓ.
ಇದು ನಮ್ಮ ತರುಣಿ ಶಾಖೆ ಅಲ್ಲಿ, ಅಂದರೆ ಸುಮಾರು 17 ವರ್ಷದಿಂದ 23 ವರ್ಷದ ಒಳಗಡೆ ಹೆಣ್ಮಕ್ಳು ಶಾಖೆ ಇತ್ತು ಅವ್ರದ್ದು.
ಹಾ ಹಾ.
ಅವ್ರಿಗೆ ಗೊತ್ತಾಯ್ತು, ಅವ್ರು ಯಾರೋ ಸಂಬಂಧಿಕರು ಇದಾದಾಗ ಗೊತ್ತಾಯ್ತು. ಅವ್ರು ತಕ್ಷಣ ಅಲ್ಲಿ ಸಂಘ ಬಂಧುಗಳ ಹತ್ರ ಮಾತಾಡಿದ್ರು, ಮನೆಗಳಲ್ಲಿ ಮಾತಾಡಿ ನಾವು ಸಮಯ ಕೊಡ್ತೀವಿ, ಇದನ್ನು ಸರಿ ಮಾಡಬೇಕು ಇದನ್ನು. ಆಮೇಲೆ ಒಂದು ಒಳ್ಳೆ ಕೆಲಸ ಏನು ಮಾಡಿದ್ರು ಅಂದರೆ ಅದನ್ನೆಲ್ಲರೂ ಪ್ರಶಂಸೆ ಮಾಡಿದ್ರು. ಯಾರದು ಇದಾಗುತ್ತೋ ಅದು ಬೂದಿ ಸಿಗುತ್ತಲ್ಲ, ಅದು ಅವ್ರದ್ದು ಅಸ್ಥಿ ಇದು, ಅದನ್ನೆಲ್ಲ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕೋದು, ಅವ್ರ ಹೆಸರು ಬರೆದಿಡೋದು, ನಾಳೆ ದಿವಸ ಯಾರು ಬಂದು ಕೇಳಿದ್ರೆ ಕೊಡಬೇಕು ಅಂತ.
ಹೌದು ಹೌದು. ಓ. ಕೆಲವೊಂದ್ಸಲಿ ಹೆಣ್ಮಕ್ಳಿಗೆ ನಮ್ಮ ಸಿದ್ಧಾಂತವನ್ನು ತಲುಪಿಸುವುದು ಅಷ್ಟು ಸುಲಭದ ಸಂಗತಿ ಆಗಿರೋದಿಲ್ಲ. ಹೇಗೆ ಅದನ್ನ ತಲುಪಿಸ್ತೀರಿ ಅಂತ ಹೇಳು.
ಹಾಂ ಹೇಳ್ಬೋದು. ಅದೇ ನಾವು ಗೃಹಿಣಿಯರಾದರೆ, ಗೃಹಿಣಿಯರಲ್ಲಿ ನಮ್ಮ ಶಾಖೆಗಳಿಗೆ ಬರೋರಾದರೆ ಶಾಖೆನಲ್ಲೇ ನಾವು 1 ಗಂಟೆ ಶಾಖೆನಲ್ಲಿ ಪ್ರತಿ ಶಾಖೆನಲ್ಲೂ ಸಹ ಒಂದು 10 ನಿಮಿಷ ವಿಷಯಕ್ಕೋಸ್ಕರ ಕೊಡ್ತೀವಿ, ಯಾವ್ದಾದ್ರು ಬೌದ್ಧಿಕ ವಿಷಯ.
ಹೌದು.
ಆ ಸಮಯದಲ್ಲಿ ಪ್ರತಿ ಶಾಖೆನಲ್ಲೂ ಈ ಥರ ವಿಷಯಗಳನ್ನ ಕೊಡ್ತೀವಿ ನಾವು. ಅದಲ್ಲದೆ ತಿಂಗಳಿಗೊಮ್ಮೆ ಆ ಥರ ಮಾಸಿಕ ಬೈಠಕ್ ಇರುತ್ತೆ ಅಥವಾ ಬೇರೆ ಥರ ಏಕತ್ರೀಕರಣ ಇರುತ್ತೆ, ಅದರಲ್ಲಿ ಅನೇಕ ವಿಷಯಗಳನ್ನ ನಾವು ತಗೊಳ್ತೀವಿ ಗೃಹಿಣಿಯರಿಗೆ. ಹಾಗೆಯೇ ಪ್ರೊಫೆಷನಲ್ಸ್ ಇವತ್ತು ನಮ್ಮ ಜೊತೆಗೆ ಬರ್ತಾ ಇದ್ದಾರೆ, ಅದು ಅವರಿಗೋಸ್ಕರ ನಾವೇನು ಮಾಡ್ತೀವಿ, ಹೆಚ್ಚಾಗಿ ಅವರು ಶಾಖೆಗೆ ಬರೋಕ್ಕಾಗಲ್ಲ, ಹಾಗಾಗಿ ಮಾಸಿಕ ಮಿಲನ್ ಅಂತ ನಾವು ಮಾಡ್ತೀವಿ ತಿಂಗಳಿಗೊಮ್ಮೆ. ಅದನ್ನೇ ನಾನು ಹೇಳಿದೆ, ಅದೆಲ್ಲ ಸೇರಿದೆ. ತಿಂಗಳಿಗೊಮ್ಮೆ 1 ಗಂಟೆ ಕಾಲ, 1.5 ಗಂಟೆ ಅವರು ಬರೋಕ್ಕೂ ಸಿದ್ಧರಾಗ್ತಾರೆ. ಅವ್ರ ಮುಂದೆ ನಾವು ಕೆಲವು ಈ ಥರ ವಿಷಯಗಳನ್ನ ತಗೊಂಡಿಟ್ಟು ಚರ್ಚೆ ಮೂಲಕ, ಶಾಖೆ ಕೇವಲ ಸಂವಾದ ಜಾಸ್ತಿ ಅವರಿಗೆ ಒಂದು 10 ನಿಮಿಷ ಇಡೋವಂಥದ್ದು ವಿಷಯ, ಆಮೇಲೆ ಅವ್ರ ಚರ್ಚೆ, ಈ ಥರ ಇದರಿಂದ ಅವರಿಗೆ ವಿಷಯವನ್ನು ತಲುಪಿಸೋದು. ಇವತ್ತು ಪರಿಸ್ಥಿತಿ ಹೇಗಿದೆ, ಸಮಾಜದಲ್ಲಿ ಯಾವ ಥರ ಅಂದರೆ ಪ್ರಭಾವಕ್ಕೊಳಗಾಗ್ತಾ ಇದ್ದಾರೆ, ಹೇಗೆ ಹೆಣ್ಣು ಮಕ್ಕಳು ಸಹ ದುಷ್ಕಾರ್ಯವನ್ನು ಮಾಡ್ತಾರೆ.
ಹೌದು
ಆದರೆ ಇತ್ತೀಚಿನ ಇದ್ರಲ್ಲಿ ನಾವು ನೋಡಿದೀವಲ್ಲ, ಗಂಡನ್ನೇ ಕೊಲೆ ಮಾಡಿ ಇದು ಮಾಡಿದ್ದು ಎಷ್ಟೊಂದು ನಡೀತಾ ಇದೆ, ಅದೆಲ್ಲ ಮನಸ್ಸಿಗೆ ಬಹಳ ದುಃಖ ಆಗುತ್ತೆ ನಮ್ಮ ಹೆಣ್ಮಕ್ಳದ.
ಹೌದು ಹೌದು.
ಸೊ ಈ ಥರ ವಿಷಯಗಳನ್ನ ಅವ್ರ ಮುಂದೆ ಇಡ್ತೀವಿ, ಇದನ್ನು ಹೇಗೆ ಮಾಡೋದು ಅಂತ. ಆವಾಗ ಇದರಿಂದ ಏನಾಗಿದೆ ಅಂತಂದರೆ, ತುಂಬ ಪ್ರಬುದ್ಧ ಮಹಿಳೆಯರು ಅಥವಾ ಪ್ರೊಫೆಷನಲ್ಸ್ ಇದ್ದವರು ನಮಗೆ ಪ್ರತಿನಿತ್ಯ ಕೊಡೋಕ್ಕಾಗಲ್ಲ ಸಮಯ, ಆದರೆ ಈ ಥರ ಒಂದು ಕೆಲಸವನ್ನು ನೀವು ಕೊಡಿ ನಮಗೆ, ನಾವು ಮಾಡೋಕ್ಕೆ ಸಿದ್ಧವಾಗಿದ್ದೀವಿ. ಇದನ್ನು ಸಮಾಜದಲ್ಲಿ ಒಂದು ಸಕಾರಾತ್ಮಕ ವಾತಾವರಣ, ಅಂದರೆ ಒಳ್ಳೆ ವಾತಾವರಣ ತರಕ್ಕೆ ನಾವು ಪ್ರಯತ್ನ. ಅದಕ್ಕಾಗಿ ನಾವೇನು ಮಾಡಿದ್ವಿ, ಅವ್ರದ್ದು ಒಂದು ಗುಂಪನ್ನ ಮಾಡಿದ್ವಿ. ಡಾಕ್ಟರ್ಸ್ ಇರ್ಬೋದು, ವಕೀಲರಿರ್ಬೋದು, ಪ್ರೊಫೆಸರ್ಸ್ ಇರ್ಬೋದು, ಅವ್ರದ್ದೆಲ್ಲ ಈ ಥರ ವಿಷಯ ಇದ್ದರೆ ಎಲ್ಲೆಲ್ಲಿ ನಾವು ಮಾಡ್ಬೋದು. ಕೆಲವು ಮಹಿಳಾ ಮಂಡಳಿಗಳು ಅಲ್ಲಿ ಹೋಗುವಂಥದ್ದು, ಇಡಕ್ಕೆ ಕಾಲೇಜುಗಳಲ್ಲಿ ಹೋಗುವಂಥದ್ದು. ಕೆಲವು ಪ್ರೊಫೆಷನ್ ಕಾಲೇಜಲ್ಲಿ ಹೋಗೋಕ್ಕೂ ರೆಡಿ ಇರ್ತಾರೆ. ತರುಣಿಯರ ಮುಂದೆ ಮಾತಾಡೋರು ಯಾರು, ಹೇಗೆ ಮಾತಾಡಬೇಕು, ಹಾಗೆ ಗೃಹಿಣಿಯರ ಮುಂದೆ ಬೇರೆ ಆ ಥರ ಅಂದರೆ ಎಜುಕೇಟೆಡ್ ಇರ್ತಾರೆ, ಏನು ಕೆಲಸಕ್ಕೆ ಹೋಗಿರಲ್ಲ, ಆದರೆ ಆ ಥರದ್ದು ಮಹಿಳೆಯರು ಮನೇಲಿರ್ತಾರೆ, ಅಂಥವ್ರನ್ನ ಸೇರಿಸಿ ಹೇಗೆ. ಸೊ ಆ ಥರದ್ದೆಲ್ಲ ಬೇರೆ ಬೇರೆ ಥರದ್ದು ಯೋಜನೆ ಮಾಡಿ ನಾವು ಇವ್ರನ್ನ ಕಳಿಸ್ತೀವಿ ನಾವು. ಸೊ ನಮಗೆ ಅದೊಂದು ಪ್ರಬುದ್ಧ ಮಹಿಳೆಯರು ಸಿಕ್ಕಿದ್ದಾರೆ. ಅವರು ಆ ಥರ ತಂಡಗಳನ್ನು ನಿರ್ಮಾಣ ಮಾಡಿ ಕೆಲವು ಪ್ರಮುಖ ಇದರಲ್ಲಿ ಶುರು ಮಾಡಿದ್ವಿ. ಈಗ ದಿಲ್ಲಿ, ಬೆಂಗಳೂರು, ಮುಂಬೈ, ಆ ಥರ ಹೈದರಾಬಾದ್ ಅಂತ, ಇಂದೂರಲ್ಲಿ ತುಂಬ ಚೆನ್ನಾಗಾಯಿತು ನಮ್ಮದು. ದಿಲ್ಲಿನಲ್ಲೂ ಬಹಳ ಚೆನ್ನಾಗಾಗ್ತಾ ಇದೆ ನಮ್ಮದು ಕಾಲೇಜಲ್ಲಿ, ಮತ್ತು ಪರಿವರ್ತನೆ ಕಂಡು ಬರ್ತಾ ಇದೆ. ಇವರು ಅನೇಕ ಇವರು ಟೀಮ್ ಹೋಗಿ ಏನು ಮಾತಾಡಬೇಕು ಅವ್ರ ಹತ್ರ, ಕೆರಿಯರ್ ವಿಷಯನೇ ತೊಗೊಂಡು ಹೋಗ್ತಾರೆ ಇವರು, ಏನು ಮಾತಾಡಬೇಕು ಅದನ್ನ ಮೂಲಕ ಎಲ್ಲ.
ಹೌದು.
ಸೊ ಕೆಲವು ಹುಡುಗಿರು ಬಂದು, ನಾವು ಖಂಡಿತ ಈಗ ನಮ್ಗೆ ಅನ್ನಿಸ್ತಾ ಇದೆ, ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ನಾವು ಏನೇನು ಮಾಡಬಾರ್ದು ಅದೆಲ್ಲ ಮಾಡಿಬಿಟ್ಟಿದ್ದೀವಿ. ನೀವು ಇವತ್ತು ನಮ್ಮ ಮುಂದೆ ವಿಷಯ ಇಟ್ಟಾಗ ನಮ್ಮ ಮನಸ್ಸಿಗೆ ಬಹಳ ದುಃಖ ಆಗ್ತಾ ಇದೆ, ನನ್ನ ಜೀವನ ವ್ಯರ್ಥ ಆಗ್ಬಿಡ್ತು ಅನ್ನಿಸ್ತಾ ಇದೆ. ಹೀಗೆ ನಾವು ಇದರಿಂದ ಹೊರಗಡೆ ಬರೋದು ಹೇಗೆ?
ಹೌದು.
ಮತ್ತು ಅನೇಕ ಹೆಣ್ಮಕ್ಳು ಹೇಳಿದ್ರಂತೆ, ನಾವು ಪಿಯರ್ ಪ್ರೆಷರು ನಮಗೆ, ಅದರಿಂದಾಗಿ ನಾವು ಮಾಡದೇ ಹೋದರೂ ಅವರು ಏನು ಹಳ್ಳಿಗುಗ್ಗು ಥರ ಇದೆಯಾ ನೀನು ಅಂತ ಹೇಳ್ತಾರೆ ಅಂತ ಮಾಡಬೇಕಾಗಿ ಬರುತ್ತೆ. ಸೊ ಇದರಿಂದ ಹೊರಗಡೆ ಬರೋದು ಹೇಗೆ? ಸೊ ಅಂಥವ್ರಿಗೂ ನಾವು ವಿಶೇಷವಾಗಿ ಕೌನ್ಸಿಲಿಂಗ್ ಮಾಡಿ ಮತ್ತು ಅವ್ರನ್ನ ಕೆಲವು ಸೇವಾ ಕಾರ್ಯಗಳಿಗೆ ಜೋಡಿಸಿದ್ದೀವಿ ಆ ಹೆಣ್ಮಕ್ಳನ್ನು, ತರುಣಿಯರನ್ನ. ಅಂದರೆ ಫ್ರೀ ಟ್ಯೂಷನ್ ಕ್ಲಾಸ್ನಲ್ಲಿ ನೀವೇನಾದ್ರು ಪಾಠ ಹೇಳ್ಬೋದಾ ಸೇವಾ ಬಸ್ತಿ ಮಕ್ಕಳಿಗೆ? ಸೊ ಆ ಥರ ನಾವು ಜೋಡಿಸಿದಾಗ ಅವ್ರು ತುಂಬ ಪ್ರಭಾವ ಆಗಿದೆ ಅವ್ರಿಗೆ. ಅಂದರೆ ಇಷ್ಟು ಕಷ್ಟಪಟ್ಟು ಸೇವಾ ಬಸ್ಸಲ್ಲಿರೋ ಮಕ್ಕಳು ತುಂಬ ಬೆಳಗ್ಗೆಲ್ಲ ಕೆಲಸ ಮಾಡಿ ಓದಬೇಕು ಅಂತ ಹೇಳಿ ಓದ್ತಾರೆ. ನಮಗೆ ಇಷ್ಟೆಲ್ಲ ನಮ್ಮ ತಂದೆ ತಾಯಿಗಳು ಎಲ್ಲ ವ್ಯವಸ್ಥೆ ಮಾಡಿಕೊಟ್ರು, ನಾವು ಓದ್ತಾ ಇಲ್ಲ, ಕೆಟ್ಟ ಹಾದಿ ಹಿಡ್ದಿದ್ದೀವಿ. ಆ ಥರ ಆಗಿ ಸ್ವತಃ ಅವರಲ್ಲಿ ಪರಿವರ್ತನೆ ಆಗಿದೆ. ಈಗ ನಿಜವಾಗ್ಲೂ ಹೇಳಬಾರ್ದು, ಸಿಗರೇಟ್ ಸ್ಮೋಕಿಂಗ್ ಎಲ್ಲ ಸಿಕ್ಕಾಪಟ್ಟೆ ಆಗಿತ್ತು ಅಲ್ಲಿ ದಿಲ್ಲಿ ಒಂದು ವಿಶ್ವವಿದ್ಯಾಲಯದ ಇದರಲ್ಲಿ, ದಿಲ್ಲಿ ವಿಶ್ವವಿದ್ಯಾಲಯ. ಅದನ್ನು ತುಂಬ ಪರಿವರ್ತನೆ ತಂದಿದ್ದಾರೆ ನಮ್ಮ ಈ ಟೀಮ್ ಆ ಥರ. ಸೊ ಆ ಥರ ಕೆಲವೊಂದು ಊರುಗಳ ಪಟ್ಟಣಗಳಲ್ಲಿ ನಾವು ಒಂದು ಸ್ವಲ್ಪ ನಗರಗಳಲ್ಲಿ ಪ್ರಯತ್ನ ಮಾಡ್ತಾ ಇದ್ದೀವಿ.
ಪ್ರಯತ್ನ ಮಾಡಿ
ಸೊ ಹೀಗೆ ನಾವು ಈ ವಿಚಾರ, ಇವತ್ತಿನ ಒಂದು ನಮ್ಮ ಸಂಸ್ಕೃತಿಯ ವಿಚಾರವನ್ನು ಮುಟ್ಸೋಕ್ಕೆ ಬೇರೆ ಬೇರೆ ಹಂತಗಳಲ್ಲಿ ಮಾಡಬೇಕಾಗತ್ತೆ. ನಾವು ಬಾಲ ಸ್ವಯಂ ಸೇವಿಕಾ ಇದ್ದರೆ ಅವರಿಗೆ ಬೇರೆ ಥರ ಕಥೆಗಳ ಮೂಲಕ ಹೇಳಬೇಕು, ತರುಣಿಯರ ಮುಂದೆ ಬೇರೆ ಥರ, ಗೃಹಿಣಿಯರು, ಪ್ರೊಫೆಷನಲ್ಸು, ಈ ಥರ ಅದಕ್ಕೆ ಬೇರೆ ಬೇರೆ ತಂಡಗಳನ್ನು ಮಾಡಿ ನಾವು ಗುಂಪುಗಳನ್ನು ಮಾಡಿ ಪ್ರಯತ್ನ ಮಾಡ್ತಾ ಇದ್ದೀವಿ.
ಕೆಲಸ.
ಅಲ್ಲಿ ತನಕ, ಕೊನೆ ತನಕ ಮುಟ್ಟಬೇಕಿದು ವಿಷಯ ಅಂತ.
ಒಂದು ಹೇಳೋದಾದ್ರೆ ಈಗ ಒಟ್ಟು ಒಂದು ಯೋಜನಾಬದ್ಧ ಶಾಖೆ ಅಂತ ಆಗುವಾಗ ಅದರಲ್ಲಿ ಏನೆಲ್ಲ ಕಲಿಸಿಕೊಡ್ತೀರಿ ಅಂತ ಸಾಮಾನ್ಯ?
1 ಗಂಟೆ ಶಾಖೆನಲ್ಲಿ ನಾವು ಶಾರೀರಿಕ ಬೌದ್ಧಿಕ್ ಎರಡು ವಿಷಯ, ಮಾನಸಿಕವಾಗೂ ಅವರಿಗೆ ತಯಾರು ಮಾಡ್ತೀವಿ.
ಹೌದು, ತಯಾರಾಗುವ.
ಸೊ ಅದರಲ್ಲಿ ನಾವು 1 ಗಂಟೆಯಲ್ಲಿ ಆಟಗಳು ಇರುತ್ತೆ. ಆಮೇಲೆ ಮೊದಲು ಪ್ರಾರಂಭದಲ್ಲಿ ನಾವು ಸ್ವಲ್ಪ ಯೋಗ ವ್ಯಾಯಾಮ ಎಲ್ಲ ಇರುತ್ತೆ. ಆಮೇಲೆ ಅವರಿಗೆ ಇದು ಆಟಗಳನ್ನು ಹೇಳ್ತೀವಿ, ಗೀತೆ ಹೇಳ್ಕೊಡ್ತೀವಿ. ತರುಣಿಯರು ಬಂದರೆ ಅವರಿಗೆ ಕೆಲವೊಂದು ಅದೇ ಇದಕ್ಕೆ ಸೆಲ್ಫ್ ಡಿಫೆನ್ಸ್ ಟೆಕ್ನಿಕ್ಸ್, ಆತ್ಮಸುರಕ್ಷಾ ತಂತ್ರಗಳು, ಅದನ್ನು ನಾವು ಕಲಿಸ್ತಾ ಇದ್ವಿ. ಈಗ ನಿಯುದ್ಧ, ಯಷ್ಟಿ, ಅದೇ ಕರಾಟೆ ಇದೆ, ನಿಯುದ್ಧ ಅಂತ ನಾವು ಕರಿತೀವಿ, ದಂಡ, ಇದೆಲ್ಲ ನಮ್ಮ ಶಾಖೆನಲ್ಲಿ ಆಗುತ್ತೆ.
ಅದೇ ಅದೇ,
ಕೆಲವು ಗೃಹಿಣಿಯರು ಕಲಿಯೋಕ್ಕೆ ಇಷ್ಟಪಡ್ತಾರೆ, ಹಾಗೆ ಗೃಹಿಣಿ ಶಾಖೆನಲ್ಲೂ ಆಗುತ್ತೆ, ಹೆಚ್ಚಾಗಿ ತರುಣಿಯರ ಶಾಖೆನಲ್ಲಿ ಇದೆಲ್ಲ.
ಹೌದು.
ಹೀಗೆ ಆತ್ಮಸುರಕ್ಷಾ ತಂತ್ರಗಳು ಕಲಿಸ್ತೀವಿ, ಯೋಗಾನು ಕಲಿಸ್ತೀವಿ, ಗೀತೆ, ಆಟಗಳು. ಎಲ್ರಿಗೂ ಆಟಗಳು ತುಂಬ ಇಷ್ಟ ಆಗುತ್ತೆ. ನಾವು ಅನ್ಕೋತಾ ಇದ್ವು ನಮ್ಮ ಪ್ರೊಫೆಷನಲ್ ಗ್ರೂಪ್ನಲ್ಲಿ ಮಿಲನ್ ಅಂತ ಮಾಡ್ತೀವಲ್ಲ, ಅಲ್ಲೂ ಸಹ ಆಟ ತಗೊಂಡ್ರೆ ಅವ್ರಿಗೇನು ಇಷ್ಟ ಆಗುತ್ತೋ ಇಲ್ಲೋ ಅಂತ. ಆದರೆ ಅವರಿಗೆ ನಮ್ಮ ದೇಶೀಯ ಆಟಗಳು, ಸಮಿತಿ ಸಂಘದಲ್ಲಿ ಏನು ಆಟಗಳು ನಾವು ಆಡಿಸ್ತೀವಿ, ಅದು ತುಂಬ ಇಷ್ಟ ಆಯಿತು.
ಹೌದು ಹೌದು
ಅವ್ರು ಎಷ್ಟು ರಿಲ್ಯಾಕ್ಸ್ ಆಗುತ್ತೆ ನಮ್ಮ ಮೈಂಡು ಅಂತ ಅವ್ರು ಹೇಳ್ತಾ ಇದ್ರು.
ಹೌದು
ಹಾಗಾಗಿ ಈಗ ಬಂದ ತಕ್ಷಣ ಕೇಳ್ತಾರೆ ಯಾವ ಆಟ ಆಡಿಸ್ತೀರಾ ಅಂತ. ಆ ಥರ ಒಂದು ಪರಿವರ್ತನೆ ಆಗಿದೆ. ಹೀಗೆ ಆಟಗಳ ಮೂಲಕ, ಎಲ್ಲದರ ಮೂಲಕ ಒಂದು ಸಂದೇಶ ಇದ್ದೇ ಇರುತ್ತೆ, ನಿಮಗೆ ಗೊತ್ತಿದೆ ಸಂಘದ.
ಖಂಡಿತ ಖಂಡಿತ ಹೌದು.
ಸೊ ಆ ಥರನೇ ಆಟಗಳನ್ನು ಸೆಲೆಕ್ಟ್ ಮಾಡ್ತೀವಿ. ಗೀತೆ, ಚರ್ಚೆ, ಬೌದ್ಧಿಕ್ ಎಲ್ಲ ಇರುತ್ತೆ ಅದು.
ಬೌದ್ಧಿಕ ಹೌದು.
ಆ ಥರ ಯಾವ ಸಮಯದಲ್ಲಿ 1 ಗಂಟೆ ಶಾಖೆಯಲ್ಲಿ ಎಷ್ಟಾಗ್ಬೋದು ಅಷ್ಟು ನೋಡ್ತೀವಿ. ಮಿಕ್ಕಿದ ಸಮಯದಲ್ಲಿ ನಾವು ಬೇರೆ ಅದೇ ಈ ಥರ ಅಭ್ಯಾಸ ವರ್ಗ, ಏಕತ್ರೀಕರಣ, ಅದರಲ್ಲಿ ಪೂರ್ತಿ ಬೌದ್ಧಿಕ ಇಡ್ತೀವಿ ನಾವು.
ಹ್ಮ್ ಹ್ಮ್ ವಿಷಯಗಳು
ಬೌದ್ಧಿಕ ವಿಭಾಗದ ಅಭ್ಯಾಸ ವರ್ಗ ಆಗುತ್ತೆ, ಅದರಲ್ಲೆಲ್ಲ ಇಡ್ತೀವಿ.
ಮತ್ತು ಘೋಷ್.
ಘೋಷಲ್ಲೂ ಹೇಳ್ಕೊಡ್ತಾರೆ. ಈಗ ಎಲ್ಲ ಕಡೆ ಘೋಷ್ ತಂಡಗಳು ತುಂಬ ಚೆನ್ನಾಗಿದೆ.
ಹಾಂ ಹಾಂ.
ಈ ಸಲ ವಿಶೇಷವಾಗಿ ನಾವು 2026 ನಮಗೆ 90 ವರ್ಷ ಆಗುತ್ತೆ.
ಓ ಹೋ, 20 ಬರುವ ವರ್ಷ.
ಹಾಗಾಗಿ ಈ ಸಲ ಅಖಿಲ ಭಾರತ ಸ್ತರದಲ್ಲಿ ಅಂದರೆ ದೊಡ್ಡ ಸಮ್ಮೇಳನ ಮಾಡಬೇಕು ಅಂತ ನಾವು ಯೋಚನೆ ಮಾಡಲ್ಲ, ಪ್ರಾಂತ ಮಟ್ಟದಲ್ಲಿ ಆಗುತ್ತೆ. ಆದರೆ ಘೋಷದೊಂದು ಮಾಡೋಣ ಅಂಥೇಳಿ ಪ್ರತಿ ಪ್ರಾಂತದಿಂದ 90 ಜನ ಇರುವಂಥ ಘೋಷಗಣ ಬರಬೇಕು ಅಂತ ಆ ಥರ ಮಾಡಿ ನಾವು ಒಂದು 1000ಕ್ಕೆ ಹೆಚ್ಚಾಗಬಾರ್ದು, ಅಷ್ಟರೊಳಗೆ 1000, 1500 ಆ ಥರ ಒಂದು ನಾಗ್ಪುರದಲ್ಲಿ ಅಖಿಲ ಭಾರತ.
ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ಸೊ ಪ್ರತಿಯೊಂದು ಕಡೆಗೆ ತುಂಬ ಚೆನ್ನಾಗಿ ಅಭ್ಯಾಸ ಮಾಡ್ತಾ ಇದ್ದಾರೆ. ಒಳ್ಳೆ ಘೋಷಗಣ ಇದೆ ನಮ್ಮದು, ಚೆನ್ನಾಗಿದೆ, ಅದು ಚೆನ್ನಾಗಿದೆ.
ಹ್ಮ್ ಹ್ಮ್ ಹ್ಮ್. ಓ. ಕೊನೆಯದಾಗಿ ಕೇಳೋದಾದ್ರೆ, ಒಂದು ಹೆಣ್ಮಗು ಸಮಿತಿಯ ಶಾಖೆಗೆ ಬರಬೇಕು ಅಂತ ಆದರೆ ಏನು ಮಾಡಬೇಕು?
ಹಾಂ, ಸಮಿತಿ ಶಾಖೆಗೆ ಬರಬೇಕು ಅಂದರೆ ನಾವು ಹೋಗಿ ಸಂಪರ್ಕ ಮಾಡ್ತೀವಿ. ಅವ್ರಿಗೆ ತಕ್ಷಣ ನಾವೇನು ಸಮಿತಿ ಬಗ್ಗೆ ಹೇಳಲ್ಲ. ಅವ್ರ ಹತ್ರ ನಾವು ಅವ್ರದ್ದು ಏನಿದೆ ಇಂಟ್ರೆಸ್ಟು, ಅವ್ರಿಗೇನು ಬೇಕು ಮತ್ತು ಬೇರೆ ವಿಷಯಗಳು ಮಾತಾಡ್ತೀವಿ. ಆಮೇಲೆ ನಿಧಾನವಾಗಿ ಈ ಥರ ನಾವು ಮಾಡ್ತಾ ಇದ್ದೀವಿ, ನೀವು ಒಮ್ಮೆ ಬಂದು ನೋಡಿ ಅಲ್ಲಿ ಅಂತ ನಾವು ಹೇಳ್ತೀವಿ. ಅದೇ ವಿವರಣೆ ಕೊಡ್ತೀವಿ ಏನು ಮಾಡ್ತೀವಿ ಅಂತ. ಆಮೇಲೂ ಒಂದು ಸಲ ಮಾಡಿದ್ರೆ ಆಗಲ್ಲ, ನಮಗೆಲ್ಲ ಗೊತ್ತಿರೋ ಹಾಗೆ ಒಂದು 3-4 ಸಲ ಹೋಗ್ಬೇಕಾಗಿ ಬರುತ್ತೆ.
ಹೌದು ಹೌದು.
ಅವ್ರು ಯಾವ್ದಾದ್ರು ವ್ಯಕ್ತಿಗೆ ಅವ್ರು ವಹಿಸಿರ್ತೀವಿ, ಇವ್ರನ್ನ 3-4 ಸಲ ಸಂಪರ್ಕ ಮಾಡಬೇಕು ಅಂತ ಮಾಡಿ ಅವ್ರನ್ನ ಕರ್ಕೊಂಡು ಬರೋ ಜವಾಬ್ದಾರಿ. ಒಂದ್ಸಲ ಬಂದು ನೋಡಿದ್ಮೇಲೆ ಅವ್ರಿಗೆ ಗೊತ್ತಾಗತ್ತೆ, ಆ ಥರ ಆದಾಗ ಬರ್ತಾರೆ. ಹಾಂ, ಹಾಗೆ ಇಲ್ಲಾಂದರೆ ನಮ್ಮ ಶಿಬಿರಗಳಾಗತ್ತೆ, ಪ್ರಾರಂಭಿಕ ಶಿಬಿರಗಳು. ಆ ಸಮಯದಲ್ಲಿ ಈ ಥರ ಸೂಚನೆ ಕೊಡ್ತೀವಿ ಎಲ್ಲ ಕಡೆಗಳು, ಈ ಥರ ನಡೀತಾ ಇದೆ, ನೀವು ಬನ್ನಿ, ಯಾರು ಬೇಕಾದ್ರೂ ಬರ್ಬೋದು ಪ್ರಾರಂಭಿಕ ಶಿಬಿರದಲ್ಲಿ ಅದಕ್ಕೆ. ಸೊ ಆ ಥರ ನಮ್ಮ ಸಂಪರ್ಕ ಆಗತ್ತೆ. ಆವಾಗ ಬಂದು ನೋಡ್ತಾರೆ, ಗೃಹಿಣಿಯರು ಬರ್ತಾರೆ, ತರುಣಿಯರು, ಬಾಲಕಿಯರು. ಆವಾಗ ಅವ್ರಿಗೆ ಇಷ್ಟ ಆಗಿ ಶಾಖೆಗೆ ಬರ್ತಾರೆ. ಆ ಥರ ನಮ್ಮ ವಿವಿಧ ಹಂತಗಳಲ್ಲಿ ನಾವು ಅಂದರೆ ಕೆಲವರಿಗೆ ಸಾಧಾರಣವಾಗಿ ನಾವು ಪ್ರತ್ಯಕ್ಷ ಸಂಪರ್ಕದಿಂದನೇ ಮಾಡೋದು. ಈಗೆಲ್ಲ ವಾಟ್ಸಾಪ್ ಮೂಲಕನೂ ಮಾಡ್ತಾರೆ, ಆದರೆ ನಮ್ಮ ಈಗಿನ ಸೋಷಿಯಲ್ ಮೀಡಿಯಾನೂ ಉಪಯೋಗಿಸ್ತೀವಿ, ಅದನ್ನು ಉಪಯೋಗಿಸ್ತಾರೆ ನಮ್ಮ ತರುಣಿಯರು. ಆದರೆ ನಮ್ಮ ಅನುಭವಕ್ಕೆ ಬಂದಿರೋದು ನಾವು ಪ್ರತ್ಯಕ್ಷವಾಗಿ ಹೋಗಿ ಮಾತಾಡಿದಾಗ ಅವರು ಹೆಚ್ಚು ಅವರು ಇದಾಗತ್ತೆ, ಇಂಪ್ರೆಸ್ ಆಗತ್ತೆ, ಅವ್ರು ಬರ್ತಾರೆ.
ಜಾಸ್ತಿ ಒಂದು ಈಗ ನಾವು ಸಂಪರ್ಕ ಒಬ್ರು ಮಾಡಲಿಲ್ಲ ಅಥವಾ ಒಂದು ಹೆಣ್ಣು ಮಗು ಅವಳಿಗೆ ಆಸಕ್ತಿ ಬಂತು, ನಾನು ಏನೋ ಒಂದು ಈಗ ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಸಂಚಲನದ ವಿಡಿಯೋ ನೋಡಿದ್ಲು ಹೆಣ್ಣು ಮಗು, ನಾನು ಅದರಲ್ಲಿ ಭಾಗವಹಿಸಬೇಕು ಅಂತ ಒಂದು ಅಪೇಕ್ಷೆ ಬಂತು, ಹೇಗೆ ಸಂಪರ್ಕ ಮಾಡ್ಬೋದು?
ಹಾಂ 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 ಖಂಡಿತ ಅವರು ಆ ಥರದ್ದು ಬಂದಿದೆ, ಈಗ ಜಾಸ್ತಿ ಆಗಿದೆ.
ಹಾ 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 ಹೌದು.
ಜಾಯಿನ್ RSS ಅಲ್ಲಿ ಅವ್ರು ಬರ್ತಾರೆ.
ಹಾ
ಅಕಸ್ಮಾತ್ ಸಂಘದ ಇದರಲ್ಲೂ ಅವ್ರು ಜಾಯಿನ್ RSSನಲ್ಲಿ ಹೋಗ್ತಾರೆ. ಅವಾಗ ಸಂಘದ ಕಾರ್ಯಕರ್ತರು ನಮಗೆ ತಿಳಿಸ್ತಾರೆ, ಈ ಥರ ಇದೆ ನಿಮ್ಮ ಕಡೆ ಕಳಿಸೋಣವಾ ಅಂತ. ಆವಾಗ ನಾವು ಅದನ್ನು ಉಪಯೋಗ ಮಾಡ್ಕೋತೀವಿ. ನಾವು ಸಂಬಂಧಿತ ವ್ಯಕ್ತಿಗೆ ಕೊಡ್ತೀವಿ, ಅವ್ರು ಎಲ್ಲಿ ಅವ್ರು ಇರ್ತಾರೋ ಊರಲ್ಲಿ. ಅದು ಇಲ್ಲದೆ ಹೋದರೆ ಕೆಲವರು ಹುಡುಕಿ ಮಾಡ್ತಾರೆ. ಅದು ತುಂಬ ಕೇಂದ್ರ ಕಾರ್ಯಾಲಯ ಫೋನ್ ನಂಬರ್ ಸಿಗುತ್ತಾ ಅಂತ ಯಾರನ್ನಾರು ಕೇಳಿ, ಅಥವಾ ಸಂಘದ ಇದಕ್ಕೂ ಹೋಗ್ಬಿಟ್ಟು ಸಂಘದ ಪರಿಚಯದಿಂದಾನು ಸಮಿತಿಗೆ ಬರ್ತಾರೆ.
ಪರಿಚಯ ಸಮಿತಿಗೆ ಬರ್ತಾರೆ.
ಆ ಥರ ಆಗ್ತಾರೆ ಸ್ವತಃ ಹುಡುಕಿ ಸಹ. ಅದು ಇದನ್ನು ಈಗೆಲ್ಲ ಅದು ವಿಡಿಯೋ ನೋಡಿ ಬರ್ತಾರಲ್ಲ, ಅದರಲ್ಲಿ ಒಂಥರ ಸಂಪರ್ಕ ಇದ್ದಿದ್ದು ಗೊತ್ತಾಗುತ್ತಲ್ಲ ಅವ್ರಿಗೆ, ಯಾರ್ದು ಇದರಲ್ಲಿ ಈಗೆಲ್ಲ ಇರುತ್ತಲ್ಲ, ಅದ್ರ ಮೂಲಕ ಎಷ್ಟೋ ಜನ ನಮಗೆ ಯಾರ್ದು ಪರಿಚಯ ಇಲ್ಲದೆ ಹೋದರೂ ಅವರು ಬಂದಿದ್ದಾರೆ.
ಹೌದು. ಹಾ ಹಾ ಹ್ಮ್ ಹ್ಮ್
ಆ ಥರ ಬರ್ತಾರೆ. ನಾವು ತಕ್ಷಣ ಅವ್ರಿಗೆ ಬರಕ್ಕೆ ಹೇಳ್ತೀವಿ, ಒಂದು ಪರಿಚಯ ಶಿಬಿರ ತಗೋತೀವಿ ನಾವು. ಆ ಥರದವರು ಹೊಸದಾಗಿ ಬಂದವ್ರಿಗೆ ನಮ್ಮ ಯಾವುದೇ ಸಂಪರ್ಕ ಇಲ್ಲದೆ ಅವ್ರಿಗೆ ಪರಿಚಯ ಶಿಬಿರ ತಗೊಂಡು ವಿಷಯಕ್ಕೂ ಹೇಳ್ತೀವಿ ನಾವು, ಒಂದು ದಿವಸದ ಪರಿಚಯ ಶಿಬಿರ ಅಂತ. ಆಮೇಲೆ ನಿಧಾನವಾಗಿ ಅವ್ರಿಗೆ ನಮ್ಮದು 3 ದಿವಸದ ಶಿಬಿರನೂ ಮಾಡ್ತೀವಿ ನಾವು ಈ ಥರ ಹೊಸಬರಿಗೆ. ಆ ಥರ ಬರ್ತಾರೆ. ಆಮೇಲೆ ನಮ್ಮ ಪ್ರಾರಂಭಿಕ ಶಿಬಿರ 7 ದಿವಸದ್ದು.
ಹಾ ಹಾ
ಹಾಗೆ ಬರ್ತಾ ಬರ್ತಾ ಅವ್ರಿಗೆ ಗೊತ್ತಾಗತ್ತೆ. ಹಾಗೆ ಶಿಬಿರ ಇಲ್ಲದೆ ಹೋದ್ರೂ ಪರಿಚಯ ಶಿಬಿರ ಆದಮೇಲೆ ಅವ್ರ ಶಾಖೆಗೆ ಬರ್ಬೋದು. ಎಲ್ಲಿ ಶಾಖೆ ಹತ್ರ ನಡೀತಾ ಇದೆ ಹೇಳ್ತೀವಿ ನಾವು, ನೀವು 1 ಗಂಟೆ ಶಾಖೆ ಇದೆ ಬನ್ನಿ ಅಂತ. ಆ ಥರ ಬಂದಾಗ ಅವ್ರಿಗೆ ಅರ್ಥ ಆಗುತ್ತೆ.
ಅರ್ಥ ಆಗತ್ತೆ.
ಆ ಥರ ಸುಮಾರು ಜನ ಸೇರಿದ್ದಾರೆ. ಈಚೆಗೆ ಇದು ಜಾಸ್ತಿ ಆಗಿದೆ.
ಹಾ ಹಾ
ನಾ ಹೇಳಿದ್ನಲ್ಲ, ಈಗ ನಾವು ಸಮಿತಿಗೆ ಬರಬೇಕು ಅಂತಾನೆ ಬರೋರಿದ್ದಾರೆ.
ಹೌದು ಹೌದು
ಅದೊಂದು ಇದನ್ನು ನಾವು ನೋಡ್ಬೋದು. ಅದನ್ನು ತುಂಬ ಎಲ್ರಿಗೂ ಉತ್ಸಾಹ ಇದೆ, ಅದು ಒಳ್ಳೆ ಕೆಲಸ ಆಗ್ತಾ ಇದೆ ಅನ್ನೋದು ಅವ್ರಿಗೆ ಬಂದಿದೆ.
ಖಂಡಿತ. ಮತ್ತೆ
ಮತ್ತು ವಿಶೇಷವಾಗಿ ಕೊರೋನಾ ಸಮಯದಲ್ಲಿ ನಮ್ಮದು ಸೇವಾ ಕಾರ್ಯಗಳು ನಾವು ಮಾಡೋದು ಸಮಿತಿ ಕಡೆಯಿಂದ, ಅದರಿಂದ ಪ್ರಭಾವಿತರಾಗಿ ತುಂಬ ಜನ ಬಂದಿದ್ದಾರೆ.
ಹಾ ಹಾ ತುಂಬ ಜನ.
ಉದಾಹರಣೆಗೆ ಸೌರಾಷ್ಟ್ರ ಗುಜರಾತ್ನಲ್ಲಿ ಕಚ್ ಪ್ರದೇಶ ಇದೆ, ಅಲ್ಲಿ ಭುಜ್ ಅಂತ ಸ್ಥಾನ, ಅದೇ ಭೂಕಂಪ ಎಲ್ಲ ಆಗಿತ್ತು.
ಹಾ ಹೌದು.
ಅಲ್ಲೇನು ಮಾಡಿದ್ರು, ಒಂದು ಚಿಕ್ಕ ಸ್ಮಶಾನ, ಆದರೆ ಸಿಕ್ಕಾಪಟ್ಟೆ ಶವಗಳು ಬಂತು ಕೊರೋನಾದಲ್ಲಿ. ಅವರು ವಾಚ್ಮನಲ್ಲಿದ್ದವನು ಏನು ಮಾಡ್ತಾ ಇದ್ನಂತೆ, ದುಡ್ಡು ತುಂಬ ಕ್ಯೂ ಪಾಪ ಬಂದು ನಿಂತ್ಕೋತಾ ಇದ್ರು ಶವ ಅಂತಂದು. ಅವ್ರು ದುಡ್ಡು ತೊಗೊಂಡು ಯಾರು ಜಾಸ್ತಿ ದುಡ್ಡು ಕೊಡ್ತಾರೋ ಅವ್ರಿಗೆ ಮೊದಲು ಕೊಡೋದು.
ಓ
ಇದು ನಮ್ಮ ತರುಣಿ ಶಾಖೆ ಅಲ್ಲಿ, ಅಂದರೆ ಸುಮಾರು 17 ವರ್ಷದಿಂದ 23 ವರ್ಷದ ಒಳಗಡೆ ಹೆಣ್ಮಕ್ಳು ಶಾಖೆ ಇತ್ತು ಅವ್ರದ್ದು.
ಹಾ ಹಾ
ಅವ್ರಿಗೆ ಗೊತ್ತಾಯ್ತು, ಅವ್ರು ಯಾರೋ ಸಂಬಂಧಿಕರು ಇದಾದಾಗ ಗೊತ್ತಾಯ್ತು. ಅವ್ರು ತಕ್ಷಣ ಅಲ್ಲಿ ಸಂಘ ಬಂಧುಗಳ ಹತ್ರ ಮಾತಾಡಿದ್ರು, ಮನೆಗಳಲ್ಲಿ ಮಾತಾಡಿ ನಾವು ಸಮಯ ಕೊಡ್ತೀವಿ, ಇದನ್ನು ಸರಿ ಮಾಡಬೇಕು ಇದನ್ನು. ಆ ಥರ ಅವರೆಲ್ಲರೂ, ಅಂದರೆ ಸ್ಮಶಾನ ಅಂದರೂ ಅವ್ರೇನು ಇದು ಅದು ಕೊರೋನಾ ಏನು ಆಗಬೇಕು ಅಂತ ಆದರೆ ಏನೂ ಹೆದರಲಿಲ್ಲ ಅವರು, ನಾವು ಮಾಡ್ತೀವಿ.
ಹ್ಮ್ ಹ್ಮ್
ಹಾಗೆ ಅವ್ರದ್ದೇ ಒಂದು ಗ್ರೂಪ್ ಮಾಡಿ ಬೆಳಗ್ಗೆ ಮಧ್ಯಾಹ್ನ ಇರೋದು ಮಾಡಿದ್ರು. ಅವರು ಅವ್ರ ಜೊತೆ ಅಲ್ಲೇ ನಿಂತಿದ್ದರಿಂದ ವಾಚ್ಮನ್ಗೆ ದುಡ್ಡು ತಗೊಳಕ್ಕಾಗಲಿಲ್ಲ.
ಆಗ್ಲಿಲ್ಲ.
ಆಮೇಲೆ ಇವ್ರೇನು ಮಾಡಿದ್ರು, ವ್ಯವಸ್ಥಿತವಾಗಿ ಎಲ್ಲರೂ ಕ್ಯೂರಲ್ಲಿ ನಿಲ್ಲಿಸಿದ್ರು, ಯಾರು ಮೊದಲು ಬರ್ತಾರೋ ಅವರಿಗೆ.
ಅದು ಮೊದಲೇ
ಮತ್ತು ಅವನೇನು ಮಾಡ್ತಾ ಇದ್ದ, ಬೇಗ ಬೇಗ ಇದು ಮಾಡೋಕ್ಕೋಸ್ಕರ ದುಡ್ಡಿನ ಇದಕ್ಕೋಸ್ಕರ ಅರ್ಧ ಅರ್ಧ ಎಲ್ರಿಗೂ ಅಗ್ನಿಸ್ಪರ್ಶನೇ ಮಾಡ್ತಾ ಇದ್ದಿತ್ತಾನೆ ಕೊರೋನಾ ಸಮಯದಲ್ಲಿ. ಇನ್ನು ಅರ್ಧ ಸುಟ್ಟಿರ್ತಾಯಿತ್ತು, ತೆಗೆದು ಹಾಕ್ಬಿಡೋದು, ಬೇರೆ ಇಡೋದು. ಅದನ್ನೆಲ್ಲ ನಿಲ್ಲಿಸಿ ಇವರು ನಾವು ಮಾಡ್ತೀವಿ ನಿಮಗೆ ಕಷ್ಟ ಆದರೆ ಅಂತ ಹೇಳಿ ಪೂರ್ತಿಯಾಗಿ ಅದಾಗಬೇಕು. ಆಮೇಲೆ ಅದು ಸ್ವಚ್ಛ ಮಾಡಿ ಇನ್ನೊಂದು. ಆಮೇಲೆ ಒಂದು ಒಳ್ಳೆ ಕೆಲಸ ಏನು ಮಾಡಿದ್ರು ಅಂದರೆ ಅದನ್ನೆಲ್ಲರೂ ಪ್ರಶಂಸೆ ಮಾಡಿದ್ರು. ಯಾರದು ಇದಾಗುತ್ತೋ ಅದು ಬೂದಿ ಸಿಗುತ್ತಲ್ಲ, ಅದು ಅವ್ರದ್ದು ಅಸ್ಥಿ ಇದು, ಅದನ್ನೆಲ್ಲ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕೋದು, ಅವ್ರ ಹೆಸರು ಬರೆದಿಡೋದು.
ಹೌದು ಹೌದು. ಓ.
ನಾಳೆ ದಿವಸ ಯಾರು ಬಂದು ಕೇಳಿದ್ರೆ ಕೊಡಬೇಕು ಅಂತ.
ಹ್ಮ್ ಹ್ಮ್
ಹಾಗೆ ಮಾಡಿದ್ರಿಂದ ಅದು ತುಂಬಾ ಪ್ರಶಂಸೆ ಆಯಿತು ಎಲ್ರಿಗೂ. ತುಂಬ ಆ ಥರ ವ್ಯವಸ್ಥಿತವಾಗಿ ಪೂರ್ತಿಯಾಗಿ ಹೆಚ್ಚು ಕಮ್ಮಿ ಅಲ್ಲಿ 15 ದಿವಸಗಳು ಇವ್ರು ಮಾಡಿದ್ರು. ಇದು ಜೀನು ನಮಗೂ ಗೊತ್ತಿರಲಿಲ್ಲ.
ಹ್ಮ್ ಹ್ಮ್.
ಅದೇ ನೀವು ಹೇಳ್ದಂಗೆ ನಾವು ನಿರಪೇಕ್ಷ ಭಾವದಿಂದ ಮಾಡ್ತೀವಲ್ಲ, ಪ್ರಚಾರ ಮಾಡೋಕ್ಕೂ ಹೋಗಲಿಲ್ಲ.
ಹೌದೌದು, ಹೋಗ್ಲಿಲ್ಲ.
ನಮಗೆ ಜೀ ನ್ಯೂಸ್ನವ್ರಿಗೆ ಗೊತ್ತಾಗಿ ತೋರಿಸಿದ್ರು ಅದು.
ಹೋ
ನಾವು ಟಿವಿನಲ್ಲಿ ನೋಡಿ ಅಯ್ಯೋ ನಮ್ಮ ಸಮಿತಿ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯ್ತು, ಆ ಥರ ಸ್ಥಿತಿ.
ಹೋ.
ಆದರೆ ಇದರಿಂದ ಏನಾಯಿತು ಅಂದರೆ ಸಮಾಜದ ಮೇಲೆ ಪ್ರಭಾವ ಆಯಿತು.
ಹ್ಮ್ ಹ್ಮ್ ಹ್ಮ್.
ಅವರೆಲ್ಲ ಅದು ಇಷ್ಟು ಚಿಕ್ಕ ಚಿಕ್ಕ ಹುಡುಗಿರು ಮಾಡ್ತಾ ಇದ್ದಾರೆ ಈ ಕೆಲಸ, ನಾವು ಆಗ ಸಮಾಜ ಅಲ್ಲಿ ಜನರು ಮುಂದೆ ಬಂದರು.
ಹೌದು.
ಹಾಗೆ ಅದು ಕಂಟಿನ್ಯೂ ನಡೀತು. ನಮ್ಮವರು ಈಗ ಯಾವತ್ತು ಎಲ್ರಿಗೂ ತುಂಬ ಅಲ್ಲಿ ಸಮಿತಿ ಶಾಖೆ ಬಗ್ಗೆ ಬಹಳ ಅಭಿಮಾನ ಈಗ ಎಲ್ರಿಗೂ. ಅಂದರೆ ಇಷ್ಟು ಚಿಕ್ಕ ಹುಡುಗಿರಾದರೂ ಇಷ್ಟು ಸೇವೆ ಮಾಡಿದ್ರು ಅಂತ ತುಂಬ ಒಳ್ಳೆಯದು.
ಹ್ಮ್ ಹ್ಮ್. ಹೌದು. ಅಂದ್ರೆ ಅದು.
ಆ ಥರ ಸುಮಾರು ಕೊರೋನಾದಲ್ಲಿ ವ್ಯಾಕ್ಸಿನ್ ಕೊಡೋಕ್ಕೆ ಹೋದ್ರು ಅಸ್ಸಾಂನಲ್ಲೆಲ್ಲ.
ಹಾ ಹಾ.
ಸರ್ಕಾರನೂ ಇವ್ರ ಮೇಲೆ ವಿಶ್ವಾಸ, ಒಂದ್ಸಲ ನೋಡಿದ್ರು ಹೆಂಗೆ ಇದು ಮಾಡ್ತಾರೆ, ಸರ್ಕಾರ ವಿಶ್ವಾಸ ಇಟ್ಟು 2-3 ಸೆಂಟರ್ ನೀವು ಮಾಡಿ ಅಂತ.
ಹ್ಮ್ ಹ್ಮ್.
ಆ ಥರ ಇವರಿಗೆ ಬೇಕಾದಷ್ಟು ಊಟ ತಿಂಡಿ ಅಂತೂ ತುಂಬ ಕೊಟ್ಟಿದ್ದೀವಿ. ಎಲ್ಲ ಕಡೆಗಳಲ್ಲಿ ಮಾಡೋದು, ಎಷ್ಟೋ ತಯಾರು ಮಾಡೋದು, ಯಾರ್ಯಾರಿಗೆ ತೊಂದರೆ ಇದೆ ಕಳಿಸೋದು ಅವರಿಗೆ ಆ ಥರ.
ಕಲ್ಸುದು. ಹಾ ಹಾ.
ಆಮೇಲೆ ಮನೆಯಲ್ಲಿ ಇವ್ರು ಇರ್ತಾರೆ, ವಯಸ್ಸಾದವ್ರು ಇದ್ದಾರೆ, ಮಕ್ಕಳು ಫಾರಿನಲ್ಲಿ ಇರ್ತಾರೆ, ಅಂಥವ್ರಿಗೆ ಏನು ಬೇಕು ಅಂತ ನೋಡ್ಕೊಳ್ಳಿ.
ಫಾರಿನಲ್ಲಿ ಇರ್ತಾರೆ.
ಈ ಥರ ತುಂಬ ಸೇವೆ ಇಡೀ ದೇಶದಲ್ಲಿ. ಇದರಿಂದ ತುಂಬ ಜನ ಪ್ರಭಾವಿತರಾದರು. ಯಾರ್ಯಾರಿಗೆ ಗೊತ್ತಾಯಿತು, ನಂಗೆ ನಿಜವಾಗ್ಲೂ ಹೇಳೋಕ್ಕೆ ಸಂತೋಷ ಆಗುತ್ತೆ. ಅನೇಕರು ನಮಗೆ ಪರಿಚಯನೇ ಇಲ್ಲ, ಹಣ ತಂದರು ಒಂದೊಂದು ಲಕ್ಷ ರೂಪಾಯಿ ಹಾಗೆ. ನಮಗೆ ನಂಬಿಕೆ ಬಂತು ನೀವು ಮಾಡ್ತಾ ಇರೋದು ನೋಡಿ, ನಾವು ಹಣ ಕೊಡ್ತೀವಿ, ನಾವು ಕೇಳಲೇ ಇಲ್ಲ ಯಾರಿಗೂ, ಅವರಾಗವ್ರು ತಂದು ಕೊಡ್ತಾ ಇದ್ರು. ಇದು ಕಡಿಮೆ ಆಯ್ತಪ್ಪ ಅನ್ನೋ ಸಲ ಇನ್ಯಾರೋ ತಂದು ಕೊಡ್ತಾ ಇದ್ರು. ಆ ಥರ ಏನು ನಾವು ನಿಧಿ ಸಂಗ್ರಹನೂ ಮಾಡಬೇಕಾಗಿ ಬರಲಿಲ್ಲ, ಕೇವಲ ನಮ್ಮ ಸಮಯ ಕೊಡಬೇಕಾಗಿ ಬಂತು ಅಷ್ಟೇ.
ಅಂದ್ರೆ ಸಮಾಜದಲ್ಲಿ ಒಂದು ನಂಬಿಕೆಯನ್ನ
ಹಾಂ, ನಂಬಿಕೆ ಅದು ನಮಗೆ ತುಂಬ ಸಂತೋಷ ಆಯಿತು. ಸಮಿತಿ ಬಗ್ಗೆ ನಂಬಿಕೆ ಅವ್ರಿಗೆ ಬಂತು. ಈ ಥರ ತುಂಬ ಪ್ರಭಾವ ಅದನ್ನು ನೋಡಿ ಅನೇಕರು ಸಮಿತಿ ಶಾಖೆಗೆ ಬಂತು ಆ ಸಮಯದಲ್ಲಿ ನೋಡಿ. ಈ ಥರನ ನಮಗೆ ನಮ್ಮ ಕಾರ್ಯದಿಂದಾನೂ ಪ್ರಭಾವಿತ ಆಗಿದ್ದಾರೆ ಆ ಥರ.
ಆಗಿದ್ದಾರೆ.
ಮತ್ತು ನಮ್ಮ ಸೇವಿಕಾ ಪ್ರಕಾಶನನೂ ಇದೆ. ನಾವು ಅನೇಕ ಪುಸ್ತಕಗಳನ್ನು 1953ನೇ ಇಸ್ವಿ ಎಲ್ಲ ಭಾಷೆಗಳಲ್ಲೂ ಇದೆ ನಮ್ಮದು.
ಸಾಹಿತ್ಯ. ಹಾ ಹಾ ಹಾ.
ಒಂದನೇ ಮುಷಿಜಿಯವ್ರ ಬಗ್ಗೆ ಮತ್ತು ಭಾರತದ ಅನೇಕ ವಿಷಯಗಳನ್ನು ತಗೊಂಡು ವಂದೇ ಮಾತರಂ ಬಗ್ಗೆ ಆ ಥರ ಸಾಕಷ್ಟು.
ಹ್ಮ್ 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 ಹ್ಮ್
ಆಮೇಲೆ ರೆಗ್ಯುಲರ್ ಆಗಿ ವಿಶೇಷಾಂಕ ಎಲ್ಲ ಮಾಡ್ತೀವಿ. ಆ ಥರದ್ದೆಲ್ಲ ಎಲ್ರಿಗೂ ನಾವು ವಿಚಾರವನ್ನು ತಲುಪ್ಸೋಕ್ಕೆ ನಾವು ಆ ಥರ ಕೆಲವು ಪುಸ್ತಕಗಳು ಮಾಡಿ ನಮ್ಮ ಸಂಪರ್ಕಕ್ಕೆ ಹೋದಾಗ ಮನೆಗಳಿಗೆ ತಲುಪಿಸ್ಬೇಕು.
ಹ್ಮ್ ಹ್ಮ್. ತಲುಪಿಸ್ಲಿಕ್ಕೆ. ಹಾ.
ಆ ಥರದ್ದು ನಾವು ಅನೇಕ ಯೋಜನೆಗಳಿವೆ.
ಹ್ಮ್ ಹ್ಮ್
ಈ ಕಾರಣದಿಂದಾನು ಪ್ರಚಾರ ಆಗ್ತಾ ಇದೆ ನಮ್ಮದು. ಹಾಗಾಗಿ ಅದನ್ನು ನೋಡಿನೂ ಬರೋರಿದ್ದಾರೆ.
ಹ್ಮ್ ಹ್ಮ್.
ಹಾಗೆ ಹೀಗಾಗಿ ಸಮಿತಿ ಶಾಖೆಗಳ ಸಂಖ್ಯೆನೂ ಚೆನ್ನಾಗಾಗ್ತಾ ಇದೆ, ಸೇವಿಕೆಯರ ಸಂಖ್ಯೆನೂ ಚೆನ್ನಾಗಾಗ್ತಾ ಇದೆ.
ಚೆನ್ನಾಗಿ.
ನಮ್ಮ ವರ್ಗಗಳಲ್ಲೂ ಚೆನ್ನಾಗಿರ್ತಾರೆ, ಎಲ್ಲ ಬರ್ತಾರೆ ಈ ಥರ ಎಲ್ಲ.
ಹಾ ಹಾ. ಹಾಗೆ.